ನಮಸ್ಕಾರ ಸ್ನೇಹಿತರೆ, ಬೆಳೆಸಿರಿ ರೈತ ಬಳಗಕ್ಕೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹದ್ದು ಬಸ್ತು ಅಥವಾ ಸರ್ವೆ ಅನ್ನು ಯಾಕೆ ಅಪ್ಲೈ ಮಾಡಬೇಕು ಅಥವಾ ಹೇಗೆ ಮಾಡಬೇಕು, ಆಫೀಸ್ಗೆ ಹೋಗಿ ಹೇಗೆ ಮಾಡಬೇಕು ಅಥವಾ ಆನ್ಲೈನ್ ಹೇಗೆ ಮಾಡಬೇಕು ಅನ್ನೋ ವಿವರಗಳನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಮೊಟ್ಟ ಮೊದಲನೇದಾಗಿ ಸರ್ವೆ ಯಾಕೆ ಮಾಡಿಸ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾಕಂದರೆ ನಾವು ಜಮೀನನ್ನೇನೋ ತೊಗೊಂಡ್ಬಿಡ್ತೀವಿ ಆತುರವಾಗಿನೋ ಅಥವಾ ಉತ್ಸಾಹದಿಂದ, ಆದರೆ ಆ ಜಮೀನಿನ ಸುತ್ತಮುತ್ತಲೂ ನನ್ನ ನಮ್ಮ ಗಡಿ ಎಲ್ಲಿದೆ ಅಂತ ನಮ್ಗೆ ಗೊತ್ತೇ ಇರಲ್ಲ. ನನಗೆ ಹಂಗೆ ಆಗಿತ್ತು, ಸುಮಾರು ದಿನ ನನಗೆ ಎಲ್ಲಿವರೆಗೆ ಜಮೀನಿದೆ ಅಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ಅದೊಂದು ನಾವು ಯಾವುದೋ ಇದರಲ್ಲಿ ಬ್ಯುಸಿಯಾಗಿರ್ತೀವಿ ಅಥವಾ ಯಾರನ್ನೋ ಒಬ್ಬರು ನಂಬ್ಕೊಂಡಿರ್ತೀವಿ, ಆ ಥರ ಏನಾದರೂ ಸಮಸ್ಯೆಗಳಿರ್ತವೆ. ಸೊ ನಮಗೆ ಆ ಸರ್ವೆ ಮಾಡಿಸಿದಾಗಲೇ ನಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಹದ್ದು ಬಸ್ತಿದೆ ಅಥವಾ ಎಲ್ಲೆಲ್ಲಿ ಬಾಂದ್ ಅಂತ ಹೇಳ್ತಾರೆ, ಆಮೇಲೆ ಅಲ್ಲಿ ಎಲ್ಲಿ ಗಡಿಗಳು ಎಲ್ಲಿದೆ ನಮ್ಮ ಜಮೀನಿದ್ದು ಅಂತ ಗೊತ್ತಾಗುತ್ತೆ. ಅವಾಗ ಕೂಡಲೇ ಒಂದು ನೀವು ಬೇಲಿಯನ್ನು ಹಾಕ್ಕೊಳ್ಳೋದು ಉತ್ತಮ. ಅದು ತುಂಬ ಉಪಯುಕ್ತ. ಏನು ನೆರೆಹೊರೆಯವರೊಂದಿಗೆ ಚೆನ್ನಾಗಿ ಇರಬೇಕು ಅಂದರೆ ಬೇಲಿ ಇರಬೇಕು, ಅದು ನನಗೆ ಅವಶ್ಯಕ ಅಂತ ಅನಿಸುತ್ತೆ. ಆ ಒಂದು ಸರ್ವೆಯನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನೋಡೋಣ. ಅದು ನಿಮ್ಮ ಹಳ್ಳಿಯಲ್ಲಿ ನಾಡ ಕಚೇರಿ ಅಂತ ಇರುತ್ತೆ. ಆ ನಾಡ ಕಚೇರಿ ಅಥವಾ ಅದ ಅದರ ತರಹದ ಬೇರೆ ಯಾವುದಾದ್ರೂ ಕಚೇರಿ ಇದ್ದರೆ, ಅಥವಾ ತಾಲೂಕು ಕಚೇರಿ ಅಂತ ಹೇಳ್ತಾರೆ, ಅಥವಾ ತಹಶೀಲ್ದಾರ್ ಕಚೇರಿಲೂ ಅದನ್ನು ಅಪ್ಲೈ ಮಾಡ್ಬೋದು ಅನಿಸುತ್ತೆ. ಅದನ್ನು ನೀವು ಅಲ್ಲಿ ವಿಚಾರಿಸಿದರೆ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ನೀವು ಒಂದು ಅಪ್ಲಿಕೇಶನ್ ಫಿಲ್ ಮಾಡಬೇಕಾಗತ್ತೆ. ಈಗೀಗ ಏನಾಗಿದೆ ಅಂದರೆ ಕಂಪ್ಯೂಟರ್ನಲ್ಲೇ ಎಲ್ಲ ವ್ಯವಹಾರಗಳು ನಡೆಯೋದ್ರಿಂದ ಅವರು ಕಂಪ್ಯೂಟರ್ನಲ್ಲೇ ನಿಮ್ಮ ವಿವರಗಳನ್ನೆಲ್ಲ ತೊಗೊಂಡು, ಅಂದರೆ ನೀವು ಒಂದು ಆರ್ ಟಿ ಸಿ ಅಂತ ಪಹಣಿ ಅಂತ ಹೇಳ್ತಾರಲ್ಲ, ಆರ್ ಟಿ ಸಿ ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಎಲ್ಲ ವಿವರಗಳನ್ನು ಅವರೇ ಫಿಲ್ ಮಾಡ್ತಾರೆ. ನಿಮ್ಮ ಹೆಸರು, ವಿಳಾಸ, ಆಮೇಲೆ ಮೊಬೈಲ್ ಸಂಖ್ಯೆ, ಆಮೇಲೆ ನಿಮ್ಮ ಸುತ್ತಲೂ ಇರುವಂಥ ನಿಮ್ಮ ಜಮೀನಿನ ನಾಲ್ಕು ದಿಕ್ಕಿನಲ್ಲಿ ಇರುವಂತಹ ನಿಮ್ಮ ನೆರೆಹೊರೆಯವರು, ಅಕ್ಕಪಕ್ಕದವರು, ಅವರ ಎಲ್ಲ ವಿವರಗಳನ್ನು ಕೂಡ ನೀವು ಅವ್ರಿಗೆ ಕೊಡಬೇಕಾಗುತ್ತೆ. ಯಾಕಂದರೆ ಆ ವಿವರಗಳಿಂದ ಮುಂದಿನ ಒಂದು ಕ್ರಮ ಏನು ಅಂದರೆ ಅವರೆಲ್ಲರಿಗೂ ನೋಟಿಸ್ ಹೋಗುತ್ತೆ ಪೋಸ್ಟಲ್ಲಿ. ಅಂದರೆ ಈಗ ನಿಮಗೆ ಸರ್ವೆಯನ್ನು ಯಾಕೆ ಮಾಡಿಸ್ತಿರ್ತೀವಿ ಅಂದರೆ ಯಾರೋ ಒಬ್ಬರು ನಿಮಗೆ ಒತ್ತುವರಿ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು, ಸಂಶಯ ಇರ್ಬೋದು, ಆ ಸಂಶಯ ನಿವಾರಣೆಗೆ ಮಾಡಿಸ್ತಾ ಇರ್ತೀವಿ. ಸೊ ಆ ವ್ಯಕ್ತಿ ಕೂಡ ಅಲ್ಲಿರಬೇಕಾಗತ್ತೆ. ನೀವು ಅದು ಒತ್ತುವರಿ ಆಗಿದೆ ಅಂತ ಹೇಳಿದಾಗ ಅಥವಾ ನಿಮ್ಮ ಜಮೀನಿನಲ್ಲಿ ಅವರು ಬಂದಿದ್ದಾರೆ ಒಳಗಡೆ ಅಂದರೆ, ಅಥವಾ ಯಾವುದೋ ಗಿಡಗಳನ್ನು ನೆಟ್ಟುಬಿಟ್ಟಿದ್ದಾರೆ ಅಂದರೆ ಅದನ್ನು ಅವರಿಗೆ ಅಲ್ಲಿ ತೋರಿಸ್ಬೇಕಲ್ಲ ನೀವು. ಸೊ ಹೀಗಾಗಿ ಅವರು ಅಲ್ಲಿರಬೇಕಾಗತ್ತೆ. ಅದಕ್ಕಾಗಿ ಅವರು ಎಲ್ಲರಿಗೂ ಆ ಒಂದು ಪತ್ರದ ಮುಖಾಂತರ ಅದನ್ನ ನೋಟಿಸನ್ನು ಕಳಿಸ್ತಾರೆ. ನನಗೆ ಫೋನ್ ಮುಖಾಂತರನೂ ಅವರು ಹೇಳ್ಬೋದು ಅಂತ ಅನ್ನಿಸ್ತು. ಯಾಕಂದರೆ ಅದು ಫೋನ್ ಮಾಡಲ್ಲ ಅವರು ಹೆಚ್ಚಾಗಿ, ಫೋನು ಕೂಡ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕಾಗಿ ನಾವು ಮುಂದಿನ ಸಲ, ಈ ಸಲ ಒಂದು ಸಲ ನನಗೆ ಅನುಭವ ಆಯಿತು ಆ ಥರ. ಯಾಕಂದರೆ ನಾನು ಅಲ್ಲಿ ಇರಲೇ ಇಲ್ಲ, ಅವ್ರು ಬಂದುಬಿಟ್ಟಿದ್ರು, ಆಮೇಲೆ ನಾನು ಯಾವುದೋ ಬೇರೆ ಊರಲ್ಲಿದ್ದೆ. ಸೊ ನನಗೆ ಆ ಸರ್ವೆಯನ್ನು ಅವ್ರನ್ನ ಭೇಟಿ ಆಗೋಕ್ಕಾಗಲೇ ಇಲ್ಲ. ಹೀಗಾಗಿ ಅವರು ನಾನಿಲ್ಲ ಅಂತ ಹೇಳಿ ಬರೆದ್ಬಿಟ್ಟು ಹೋಗ್ಬಿಟ್ರು. ಆದರೆ ಆರ್ ಟಿ ಸಿ ಜೊತೆಗೆ ಒಂದು ವಿಚಿತ್ರವನ್ನು ನಾನು ನೋಡಿದೆ. ಆರ್ ಟಿ ಸಿ ನೀವೇನು ಕೊಡ್ತೀರಿ, ಪಹಣಿಯನ್ನು ಕೊಟ್ಟಾಗ ಆ ಪಹಣಿಯನ್ನು ನೀವು ತಹಶೀಲ್ದಾರ್ ಕಚೇರಿಗೆ ಹೋಗಿ ಅದನ್ನ ಚೆಕ್ ಮಾಡಿಸ್ಕೊಂಬನ್ನಿ ಅಂತ ಹೇಳ್ತಾರೆ. ಅದು ಎಲ್ಲ ಕಡೆ ಇದೆಯಲ್ಲೋ ಗೊತ್ತಿಲ್ಲ, ಆದರೆ ನನಗದೊಂಥರ ವಿಚಿತ್ರ ಪ್ರಕ್ರಿಯೆ ಅನ್ನಿಸ್ತು. ಯಾಕಂದರೆ ತಹಶೀಲ್ದಾರ್ ಕಚೇರಿಗೆ ಹೋಗಬೇಕು, ಅಲ್ಲೊಂದು ಎರಡು ದಿವಸ ಕಾಯಬೇಕು, ಅವರು ಆರ್ ಟಿ ಸಿ ಹಿಂದೆ ಸರಿ ಇದೆ ಅಂತ ಜಸ್ಟ್ ಬರೆದು ಕೊಡ್ತಾರೆ. ಅದು ಅವಶ್ಯಕತೆ ಇದೆಯಾ ಅಂತ ನಾನು ಸ್ವಲ್ಪ ವಾದ ಮಾಡಿದೆ ಅಲ್ಲಿ. ಯಾಕಂದರೆ ಎಲ್ಲ ಕಂಪ್ಯೂಟರ್ನಲ್ಲಿ ಇರುವಾಗ ಅಲ್ಲಿಂದನೇ ಇವರು ಆರ್ ಟಿ ಸಿನ ತೊಗೊಂಡಿರ್ತಾರೆ, ಅದೇ ಆರ್ ಟಿ ಸಿನ ನಾನು ತೊಗೊಂಡು ಹೋಗಿ ಅದನ್ನು ಬರೆಸ್ಕೊಂಡು ಬರೋದ್ರಲ್ಲಿ ಏನು ಅರ್ಥ ಇದೆ ನನಗೆ ಅದು ಗೊತ್ತಾಗಲಿಲ್ಲ. ಅದು ಆದಮೇಲೆ ನಿಮ್ಮ ಪಕ್ಕದವ್ರ ಜಮೀನಿನವರು, ಅಂದರೆ ನಿಮ್ಮ ಜಮೀನಿನ ಸುತ್ತಮುತ್ತ ಯಾರ್ಯಾರಿದ್ದಾರೆ ಅವ್ರದ್ದೆಲ್ಲದ್ರದ್ದು ವಿಳಾಸ, ಫೋನ್ ನಂಬರ್ ನೀವು ಕೊಡಬೇಕಾಗತ್ತೆ. ಯಾಕಂದರೆ ಆ ಹದ್ದು ಬಸ್ತಿಗೆ ಅಥವಾ ಜಮೀನಿನ ಅಳತೆಗೆ ಅಂತ ಬಂದಾಗ ಗಡಿಯನ್ನು ಗುರುತಿಸೋಕೆ ಬರ್ತಾರೆ ಅವರು. ಅವಾಗ ಪಕ್ಕ ಅಕ್ಕಪಕ್ಕದವರು ಗಲಾಟೆ ಮಾಡ್ಬೋದು ಅಥವಾ ಅಕ್ಕಪಕ್ಕದವರು ಎದುರಿಗೇನೆ ಅದನ್ನು ಮಾಡಬೇಕಾಗತ್ತೆ. ಅವ್ರು ಬರ್ದಿಲ್ಲ ಬಂದಿಲ್ಲ ಅಂದರೂ ಅದು ತೊಂದರೆ ಇಲ್ಲ, ಆದರೆ ಅವರಿಗೆ ನೋಟಿಸ್ ಕಳಿಸ್ಬೇಕಾಗತ್ತೆ. ಅವರು ಆ ನೋಟಿಸ್ ಹೋಗಿದ್ದರ ರೆಕಾರ್ಡ್ ಇರುತ್ತೆ. ಎಲ್ಲ ತುಂಬ ಚೆನ್ನಾಗಿ ಗೌರ್ಮೆಂಟುನವರು ಇದು ಮಾಡಿದ್ದಾರೆ. ಅದಕ್ಕೊಂದು ಅಪ್ಲಿಕೇಶನ್ ಇದೆ, ಅದಕ್ಕೊಂದು ಕ್ಯೂ ಇರುತ್ತೆ. ಕ್ಯೂ ಅಂದರೆ ಆ ಸರದಿಯಲ್ಲಿ ಬರುತ್ತೆ. ಈಗ ನೀವು ಅಪ್ಲೈ ಮಾಡಿದ ಮೇಲೆ, ನೋಂದಣಿ ಮಾಡಿದ ಮೇಲೆ ಆ ಕ್ಯೂಗಳನ್ನು ಕೊಡ್ತಾ ಹೋಗ್ತಾರೆ. ಅದು ಮೇ ಬಿ ಒಂದು ತಿಂಗಳು ತೊಗೋಬೋದು ಅಥವಾ ಹಾಫ್ ಅರ್ಧ ತಿಂಗಳು ತೊಗೋಬೋದು. ಆವಾಗ ನಿಮಗೆ ಒಂದು ನೋಟಿಸ್ ಬರುತ್ತೆ, ನಿಮ್ಮ ಭೂಮಾಪನೆಗೆ ಬ ಬರ್ತಾ ಇದ್ದೀವಿ ಇವತ್ತಿನ ದಿವಸ ಅಂತ. ಸೊ ನೀವು ಅವತ್ತು ಹಾಜರಿರಬೇಕು. ನೀವು ಹಾಜರಿಲ್ಲ ಅಂದರೆ ಅವರು ಒಂದಿಷ್ಟು ಜನ ಹಳ್ಳಿಯವ್ರನ್ನ, ಹಳ್ಳಿಯ ಹಿರಿಯರನ್ನ ಕರ್ಕೊಂಡೋಗಿರ್ತಾರೆ. ಅಲ್ಲಿ ನಿಮಗೆ ಅವರು ಬಂದಿಲ್ಲ ಅಂತ ಅದರಲ್ಲಿ ಬರೆದು ಬಿಡ್ತಾರೆ. ಸೊ ಆವಾಗ ನಿಮಗೆ ಅದು ನೀವೇನು ಫೀಸ್ ಕೊಟ್ಟಿರ್ತೀರಿ ಅದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅನ್ನೋದ್ರಿಂದ, ಸೊ ನೀವು ಆ ಪ್ರ ಪತ್ ಪತ್ರವನ್ನು ಕಳಿಸಿದಾಗ ಕೂಡಲೇ ಅದಕ್ಕೆ ಸ್ಪಂದಿಸಿ ನೀವು ಆ ಸರಿಯಾದ ದಿನಾಂಕದಂದು ಹೊಲದಲ್ಲಿ ನೀವು ಇರಬೇಕಾಗತ್ತೆ. ಸೊ ಆವಾಗ ನಿಮ್ಮ ಸಮಕ್ಷದ ಸಮಕ್ಷಮದಲ್ಲಿ ಅವರು ಗಡಿಯನ್ನು ನಿರ್ಧಾರ ಮಾಡಿ ಎಲ್ಲೆಲ್ಲಿ ಗಡಿ ಇದೆ ಅಂತ ತೋರಿಸ್ತಾರೆ. ಆಮೇಲೆ ಯಾರಾದರೂ ಒತ್ತುವರಿ ಮಾಡಿದರೆ ಇಷ್ಟು ಒತ್ತುವರಿ ಆಗಿದೆ ಅಂತ ಹೇಳ್ತಾರೆ. ಸೊ ಆವಾಗ ನಿಮಗೆ ಅದರ ಪ್ರಕಾರ ಕ್ರಮ ತಗೋಬಹುದು. ಈ ಸರ್ವೆಯನ್ನು ಮಾಡಿಸುವಾಗ ಎರಡು ಥರ ಇರುತ್ತೆ. ಅಂದರೆ ಒಂದು ಗೌರ್ಮೆಂಟಿಂದ ಮಾಡೋದು, ಅದು ತುಂಬ ಅಥೆಂಟಿಕೇಟೆಡ್, ಅಂದರೆ ಅದು ಅದನ್ನೇ ಮಾಡಿಸ್ಬೇಕು ನೀವು. ಅದಕ್ಕೆ ಇದ್ದಂಥ ಮೌಲ್ಯ ನೀವು ಪ್ರೈವೇಟಾಗಿ ಮಾಡಿಸಿದ್ರೆ ಇರಲ್ಲ. ಪ್ರೈವೇಟಾಗಿನೂ ನೀವು ಯಾವಾಗ ಮಾಡಿಸ್ಬೋದು ಅಂದರೆ ಸುಮ್ಮನೆ ನಿಮ್ಗೊಂದು ಫೆನ್ಸ್ ಮಾಡಬೇಕಾಗಿರುತ್ತೆ, ಬೇಲಿ ಹಾಕಬೇಕಾಗಿರುತ್ತೆ. ಆವಾಗ ನಿಮಗೆ ಎಲ್ಲೆಲ್ಲಿ ಹಾಕ್ಕೋಬೇಕು ಅಂತ ಗೊತ್ತಿರಲ್ಲ. ಆವಾಗ ಆ ಪ್ರೈವೇಟ್ ಸರ್ವೆ ಮಾಡಿಸ್ಬೋದು. ಅದು ತುಂಬ ದುಬಾರಿ ಆಗುತ್ತೆ ನಿಮಗೆ, ಯಾಕಂದರೆ ಅವರು ಜಾಸ್ತಿ ದುಡ್ಡು ತೊಗೊತಾರೆ. ಅದೇ ನೀವು ಗೌರ್ಮೆಂಟದ್ದಾದರೆ ಒಂದು ಎಕರೆಗೆ ಆರುನೂರು ರೂಪಾಯಿ ಈ ಥರ ಇರುತ್ತೆ, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಮಾತಾಡ್ತಿರೋದು. ಸೊ ಅದನ್ನು ಮಾಡಿಸಿ ಗೌರ್ಮೆಂಟದ್ದೇ ಮಾಡಿಸಿದ್ರೇ ನಿಮಗೆ ಅಫಿಷಿಯಲ್ ಅಂತ ಆಗುತ್ತೆ, ಅದನ್ನೇ ಅದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ ಅನ್ನೋದನ್ನು ನೀವು ನೆನ್ಪಿಟ್ಕೋಬೇಕು. ಈ ಒಂದು ಅಪ್ಲಿಕೇಶನ್ ಪ್ರಾಸೆಸ್ ಏನಿದೆ ಅಥವಾ ಈ ನೋಂದಣಿ ಪ್ರಕ್ರಿಯೆ ಏನಿದೆ ಅದು ಆಫೀಸಿಗೆ ತುಂಬ ಅಲೆದಾಡಬೇಕಾಗತ್ತೆ ಅಂತ ನನಗನ್ನಿಸ್ತು. ತುಂಬ ನನಗೆ ಸಮಯ ವ್ಯರ್ಥ ಅಂತ ಅನ್ನಿಸ್ತು. ಹೀಗಾಗಿ ನಾನು ಆನ್ಲೈನಲ್ಲಿ ಮಾಡಿದೆ. ಅಂದರೆ ಅದೊಂದು ವೆಬ್ಸೈಟ್ ಇದೆ ಕರ್ನಾಟಕ ಸರ್ಕಾರದ್ದು, Bhumojini dot Karnataka dot G O V dot in ಅಂತ. ಅದನ್ನ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿದ್ದೀನಿ. ಅದಕ್ಕೆ ನೀವು ಹೋಗಿ ಅಲ್ಲಿ ನೀವು ನಿಮ್ಮ ಫೋನ್ ನಂಬರನ್ನು ಕೊಟ್ಟರೆ ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಮುಖಾಂತರ ನಿಮಗೆ ಲಾಗಿನ್ ಆಗುತ್ತೆ. ಆ ಲಾಗಿನ್ ಆದಮೇಲೆ ನಿಮಗೆ ಆರ್ ಟಿ ಸಿ ಆಮೇಲೆ ಎಲ್ಲ ವಿವರಗಳನ್ನು ಅದು ಕೇಳುತ್ತೆ. ಅಂದರೆ ನಿಮ್ಮ ಪಕ್ಕದಲ್ಲಿ ಯಾರಿದ್ದಾರೆ, ಅವ್ರದ್ದು ಹೆಸರು, ಅವ್ರ ವಿಳಾಸ, ಅವ್ರ ಫೋನ್ ನಂಬರು, ಎಲ್ಲ ಮಾಹಿತಿನ ನೀವು ಅಲ್ಲಿ ತುಂಬಬಹುದು. ಅಂದರೆ ಈಗ ನಿಮ್ಮ ನಾಲ್ಕು ಗಡಿಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಸೊ ನೀವು ಆ ಆನ್ಲೈನ್ ಹೋಗಿ ನೀವು ನಿಮ್ಮ ವಿವರಗಳನ್ನು ಕೊಟ್ಟಾಗ ಅಲ್ಲಿ ನಾಲ್ಕು ಜನರ ವಿವರಗಳನ್ನು ಕೂಡ ಕೊಡ್ಬೋದು. ಕೊಟ್ಟು ಅವ್ರ ಫೋನ್ ನಂಬರ್ ಕೊಡ್ಬೋದು. ಎಲ್ಲ ಕೊಟ್ಟು ನೀವು ಅಲ್ಲಿ ಕೊನೆಗೆ ಅದು ಇಷ್ಟು ದುಡ್ಡು ಕಟ್ಟಿ ಅಂತ ಹೇಳುತ್ತೆ. ಈಗ ಒಂದು ಎಕರೆಗಾದರೆ ಇಷ್ಟಿರುತ್ತೆ, ಎರಡು ಎಕರೆಗಾದರೆ ಎಷ್ಟಿರುತ್ತೆ, ಆ ಥರ ದುಡ್ಡು ಇರುತ್ತೆ. ಬಹುಶಃ ಎರಡು ಎಕರೆಗೆ ಆರುನೂರು ರೂಪಾಯಿ ಏನೋ ಇದೆ ಅನಿಸುತ್ತೆ ನನಗೆ. ಸೊ ಅದನ್ನು ನೀವು ಎಷ್ಟು ಎಕರೆ ಇದೆ ಅಷ್ಟು ಮಾಡಿದರೆ ಆರ್ ಟಿ ಸಿ ಪ್ರಕಾರ ಸರ್ವೆ ನಂಬರ್ ಹಾಕಿ ಮಾಡಿದಾಗ ಅಷ್ಟು ದುಡ್ಡನ್ನು ನೀವು ಅಲ್ಲಿ ಆನ್ಲೈನ್ ಕಟ್ಬೋದು. ಕಟ್ಟಿದ ತಕ್ಷಣ ನಿಮಗೆ ಅಲ್ಲಿ ವಿವರಗಳು ಬರ್ತಾ ಹೋಗುತ್ತೆ. ನಿಮ್ಮದು ಯಾವ ಕ್ಯೂನಲ್ಲಿದೆ, ಯಾರಿಗೆ ಅಲಾಟ್ ಆಗಿದೆ. ಸರ್ವೇಯರ್ಗೆ ಅಲಾಟ್ ಆದಮೇಲೆ ಸರ್ವೇಯರ್ ನಂಬರ್, ನೇಮ್, ಹೆಸರು, ಆಮೇಲೆ ಅವರ ಫೋನ್ ನಂಬರು ಎಲ್ಲನೂ ನಿಮಗೆ ಅದರಲ್ಲಿ ತೋರಿಸುತ್ತೆ. ತುಂಬ ಅದ್ಭುತವಾಗಿದೆ. ಅವಾಗ ನಿಮಗೆ ಅಷ್ಟೊಂದು ಕಿರಿಕಿರಿ ಅನಿಸಲ್ಲ. ನೀವು ದಿನಾಲೂ ಅದನ್ನು ಚೆಕ್ ಮಾಡ್ಬೋದು, ಯಾವ ಕ್ಯೂ ಎಷ್ಟಿದೆ. ಝೀರೋ ಬಂತು ಅಂದರೆ ಅವತ್ತು ನಿಮಗೆ ಅವರು ಲೆಟರ್ ಕಳಿಸ್ತಾರೆ ಎಲ್ಲರಿಗೂ. ಸೊ ಇಮಿಡಿಯೇಟ್ಲಿ ಅಲ್ಲೊಂದು ನಂಬರ್ ಇರುತ್ತೆ, ಆ ನಂಬರ್ ನೀವು ಫೋನ್ ಮಾಡಿ ಕೇಳ್ಬೋದು, ಯಾವಾಗಿದೆ ಸರ್ ಸರ್ವೆ ಅಂತ. ನಿಮಗೆ ಇಂಟರ್ನೆಟ್ಟು ಅಥವಾ ವೆಬ್ಸೈಟ್ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಂದರೆ ನಿಮ್ಮ ಮಕ್ಕಳ ಹತ್ರ ಮಾಡಿಸಿ, ಅವರು ತುಂಬ ಜಾಣರಿರ್ತಾರೆ. ಇತ್ತೀಚಿನ ಜನ್ರೇಷನ್ಗೆ ಎಲ್ಲ ಗೊತ್ತಿರುತ್ತೆ, ಈಗಿನ ಪೀಳಿಗೆಯವ್ರಿಗೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಲೈಕ್ ಮಾಡಿ, ಆಮೇಲೆ ಇದನ್ನು ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇಂಥ ಹಲವಾರು ವಿಷಯಗಳನ್ನು ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ನನಗೆ ಗೊತ್ತಿರುವಂಥ ವಿಷಯ, ನನಗೆ ಗೊತ್ತಿರಲಾರದ್ದು ಅಥವಾ ನಿಮ್ಮ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ತಿಳ್ಕೊಂಡಾದರೂ ನಿಮಗೆ ಹೇಳೋಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಒಬ್ಬ ಅದ್ಭುತ ವ್ಯಕ್ತಿನ ನಾನು ಭೇಟಿಯಾಗಿದ್ದೆ, ಡಾಕ್ಟರ್ ದೇಬಲ್ ದೇಬ್ ಅಂತ. ಅವ್ರ ಬಗ್ಗೆ ಒಂದಿಷ್ಟು ಮಾತಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.